ದಾವಣಗೆರೆ ಲೋಕಸಭಾ ಚುನಾವಣೆಯ ಕಾಂಗ್ರೆಸ್ ಅಭ್ಯರ್ಥಿ, ಸರಳ, ಸೌಜನ್ಯ, ವಿನಯತೆಯ ನಮ್ಮ ಅಭಿಮಾನದ ಅಕ್ಕ, ತತ್ವವೇ ಪ್ರಜಾಪ್ರಭುತ್ವದ ಆಶಯವನ್ನ ಹೊತ್ತು ಮುನ್ನಡೆದ ಶ್ರೀಮತಿ ಪ್ರಭಾ ಮಲ್ಲಿಕಾರ್ಜುನ್ ಅವರು ಇಪ್ಪತ್ತು ವರ್ಷಗಳ ಹೆಚ್ಚು ಕಾಲದ ನಂತರ ಕಾಂಗ್ರೆಸ್ ಪಕ್ಷದ ಮೂಲಕ ಭರ್ಜರಿ ಜಯವನ್ನ ಸಾಧಿಸುವ ಮೂಲಕ ಕಾಂಗ್ರೆಸ್ ಪಕ್ಷಕ್ಕೆ ದಾವಣಗೆರೆ ಬೆಣ್ಣೆ ಹಾಕಿದ್ದಾರೆ. ಜಿಲ್ಲೆಯ ಪ್ರಬುದ್ಧ ಮತದಾರ ಪ್ರಭುಗಳು ಬೆಳಗಿದ ಈ ಗೆಲುವಿನ ಪ್ರತಿಭೆಗೆ ಧನ್ಯತಾ ಕೃತಜ್ಞತೆಗಳು. ಚುನಾವಣೆಯ ಪೂರ್ವದಲ್ಲಿ ಕೊಟ್ಟ ಮಾತಿನಂತೆ ಎಲ್ಲ ಸಮುದಾಯಗಳ ಉನ್ನತಿಗೆ, ಜಿಲ್ಲೆಯ ಅಭಿವೃದ್ಧಿಗೆ ಮನೆ ಮಗಳಾಗಿ ಶ್ರೀಮತಿ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರು ಕಾರ್ಯನಿರ್ವಹಿಸಲಿದ್ದಾರೆ. ಗೆಲುವಿಗೆ ಕಾರಣೀಕರ್ತರಾದ, ಮಾರ್ಗದರ್ಶನ ನೀಡಿದ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೂ, ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಕಿರಿಯರಿಂದ ಹಿರಿಯರವರೆಗೂ ಮತದ ಮೂಲಕ ಆಶೀರ್ವದಿಸಿದ ಜಿಲ್ಲೆಯ ಮತದಾರ ಬಂಧುಗಳಿಗೆ, ವಿಶೇಷವಾಗಿ ಹಗಲಿರುಳು ಶ್ರಮ ವಹಿಸಿ ದುಡಿದ ನನ್ನ ಚನ್ನಗಿರಿ ತಾಲೂಕಿನ ದೇವ ದೇವಾನುದೇವತೆಗಳು, ಕಾರ್ಯಕರ್ತರು, ಬಂಧು ಬಳಗದವರು, ಸಹೋದರ ಸಹೋದರಿಯರಿಗೆ, ಪಕ್ಷದ ಪದಾಧಿಕಾರಿಗಳಿಗೆ, ಮುಖಂಡರುಗಳಿಗೆ ನನ್ನ ಅನಂತ ಕೃತಜ್ಞತೆಗಳು. ತಮ್ಮ ಸಹಕಾರ, ಬೆಂಬಲ, ಪ್ರೀತಿ, ವಿಶ್ವಾಸವೇ ಮುಂದಿನ ಸರ್ವಾಂಗೀಣ ಅಭಿವೃದ್ಧಿಯ ದೊಡ್ಡ ಶಕ್ತಿಯಾಗಲಿದೆ. Arun Kumar, N K S T V four news, Channagiri.